ಶಿವ, ಕಾಸು ಕೊಡ್ರಿ.
ಕಾಸ ಎಲ್ತಾರನೇ?
ಈ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತುವೇ?
ಅಯ್ಯೋ ಇಲ್ಲ, ಹೋಗಿದೆ ಇವತ್ತು ರಜಾ ಅಂತ ಹೇಳಿದ್ರು.
ಹೋಗಿರ್ತಿ ಹೋಗಿರ್ತೀನಿ ನೀನು. ನಿನ್ನ ಮಕ ನೋಡು, ನಿನ್ನ ಮುಸುಡಿ ನೋಡಿ ಹಂಗದೆ ಅಂತ ನೀನು ಹೋಗಕ್ಕೆ. ಅಲ್ಲ, ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು? ಅಲ್ಲಿಂದ ಇಲ್ಲಿ ಕರ್ಕೊ ಬಂದ್ಬಿಟ್ಟಿಲ್ಲ, ಯಾವ ಥರ ಆಡ್ತಾ ಕೂತಿದ್ದೀರಾ ಕೆಲ್ಸಕ್ಕೆ ಹೋಗ್ದಂಗೆ? ಅಲ್ಲ, ಚೆನ್ನಾಗಿ ಆಡ್ತಿದ್ದೀರಿ ನೀವೇ. ಏನು ನಾನೇನು ಕೂತಿದ್ದಾನ? ನಾನೇ ಕೆಲಸ ಮತ್ತೆ ನಿಮ್ಗೇನು ರೋಗ ಬಂದಿರೋದು ಮಾಡಕ್ಕೆ? ಓ,
ಇದೊಳ್ಳೆ ಸರಿ ಇವಳ್ದೊಳೆ ಬರೀ ಕಿರಿ ಕಿರಿ, ಮನೆಗೆ ಬಂದ್ರೆ ಸಾಕು ಇದೇ ಒಳ್ಳೆ ಟಾರ್ಚರ್ ಆಗೋಯ್ತು ನನಗೆ ಕಂದು ಬಿಡತ್ತಾಗೆ. ಈಗ ತಾನೇ ಬಂದು ಕುತ್ಕೊಂಡೆ ಕಡೆ ಕೇಳ್ಬಿಟ್ಟು
ಈಗ ಕೇಳಕ್ಕೆ ಹೋಗಿದ್ರ ಮತ್ತೆ ಇನ್ನೇನು ಕೆಲಸ ಇದೆ ಅಂತ ಅಂದವ್ರು ನಿಮಗೆ? ಹಾಂ, ನಾನು ಹೇಳಿ ನೀವು ಅಲ್ಲಿ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲರೂ ಹುಡಿಕೊಳ್ಳಿ ಕೆಲಸವ ಅಂತ. ಇಲ್ಲ ಹೇಳಿ ನಾನೇ ಫ್ಯಾಕ್ಟ್ರಿ ಗಿಕ್ಟ್ರಿಗೆ ಸೇರಿಸ್ತೀನಿ ಅಂದ್ರೂ ಫ್ಯಾಕ್ಟ್ರಿ ಕೆಲಸ ಹಾಕಿಲ್ಲ ನನಗೆ, ಅಲ್ಲಿಗೆ ಎತ್ತಕ್ಕಾಕಿಲ್ಲ ಇಳ್ಕಕ್ಕಾಕಿಲ್ಲ ಅಂದ್ರಿ. ಇಲ್ಲಿ ಯಾವ್ದಾದ್ರು ದಿನಗುಲಿನೇ ನಾನು ಪತ್ತೆ ಮಾಡ್ಕೊಂಡು ಮಾಡ್ತೀನಿ ಅಂತ ಅಂದ್ರಿ ತಾನೇ ನೀವು ಮಾಡ್ಬೇಕು ಈಗ. ಅದು ಬಿಟ್ಟು ಎಷ್ಟೊತ್ತಲ್ಲಿ ಮನೇಲಿ ಕುತ್ಕೊಂಡು ಟಿವಿ ನೋಡ್ಕೊಂಡು ಕುತ್ಕೊಂಡ್ಬಿಟ್ರೆ ಸರ್ ಬಂದದ್ದು ನಿಮಗೆ. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಓದಿತೀನಿ ನಿಮ್ಮ ಅವ್ವ ನೀನ ಏನಂತ ಆಯ್ತಿದ್ದೀನಿ ನೀನು? ಓ ಸರಿ ಬಿಡು, ಒಳ್ಳೆ ಮನೇಲಿ ನಿಮ್ಮದೇ ಕುತ್ಕೊಳಕ್ಕೂ ಬಿಡಕ್ಕಿಲ್ಲ ಒಳ್ಳೆ ಹಂಗತ್ತಲ್ಲ ನೋಡು. ಎಲ್ಲಿಗಾರ ಹೋಲಿ ಅಂತ ಗಡಿಯ ನೀನು, ಎಲ್ಲಿಗೆ ಹೋಗೋಣ ನಾನು? ಎಲ್ಲ ತಾವು ಕೆಲಸ ಕೇಳ್ತಾನೆ, ಎಲ್ಲೂ ಕೆಲಸದವ್ರು ಸೇರ್ಸ್ಕತ್ತಲ್ಲ ನನ್ನ ಅಂತಂದ್ರೆ ಒಳ್ಳೆ ಸರಿ ಬಿಡು. ಒಳ್ಳೆ ಒಳ್ಳೆ ಮನೆಗೆ ಬರೋಕೆ ಬಿಡಕ್ಕೆ ಒಳ್ಳೆ ಹೆಂಗತ್ತಾಳೆ.
ಹ್ಞೂ, ಕೆಲಸದವ್ರು ಹುಡುಕ ಬಂದು ಕೊಡ್ತಾರೆ ನಿಮಗೆ, ನೀವು ಹುಡ್ಕುದ್ರಲ್ಲ. ಯಾಕೆ ಕೆಲಸ ಕೊಡಕ್ಕಿಲ್ಲ ಅಂದರು ನಡೀರಿ ನಾನು ಸೇರಿಸ್ಕೊಟ್ಟೆ ನಾನು. ಯಾಕೆ ಕೊಡಕ್ಕಿಲ್ಲ ಅಂದರು ಇಲ್ಲ ಕುತ್ಕೊಂಡು ತಿನ್ನು ಹಿಂಗೆ ತಂದಾಕ್ತೀನಿ ನಾನು, ಕುತ್ಕೊಂಡು ತಿನ್ಕ ಕೂತ್ ತಿನ್ಕ ಕುತ್ಕೊ.
ಓ ಲೇ, ಏನು ನಿನ್ನ ಕೈ ಅಂತ ತರ್ಸ್ಕೊಂಡ್ ತಿಂತಿತ್ತಿಲ್ಲ ನಾನು, ಕೂತ್ಕೊ ಬಾಯ್ ಮುಚ್ಕೊಂಡು ಮಾತಾಡಿವೆ.
ಓಹೋ, ಮತ್ತೆ ಹೋಗಿ ಕೆಲಸಕ್ಕೆ ಹೀಗೆ ಕುತ್ಕೊಂಡಿದ್ದಿ ಅಲ್ಲ. ಒಂದು ಒಂದು ದಿವಸ ಹೋಗೋದು, ಹದಿನಾರು ದಿವಸ ಉಳ್ಕೊಳ್ಳೋ ಮನೆ ತಾವು. ಎಲ್ಲಕ್ಕೂ ಹಂಗೆ ಆಯ್ತದೆ. ಬಾಡಿಗೆ ಕಟ್ಟಿ ಸುಮ್ಮನೆ ಹೆಂಗೆ ಕಟ್ಟಿ ನೋಡ್ತೀನಿ ನಾನು. ಇನ್ನೇನೋ ಬಾಡಿಗೆ ಬರ್ತದೆ ನಾಳೆಕೊನಾರ್ದು ಕೇಳ್ತಾಳಲ್ಲ, ಏನು ಹೇಳುವೆ.
ಏನಾರು ಹೇಳ್ಕೊ, ನನಗೇನು ನನಗೇನು ಹಿಡಿಯ ನೀನು?
ಹೋಗೋಗು ಉದ್ಧಾರ ಅದೆಯಾ. ಅಲ್ಲ, ಹೋಗಿ ಮನೆ ಲೋನ್ ಇರೋದನ್ನ ತೀರ್ಸದ ನಡಿ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ದಾನೆ ಹಿಂಗೆ ಸೋಂಬೇರಿ ಹಿಂಗೆ ಹಿಂಗೆ ಆಡಿದ್ರೆ ನೀನು. ನಾನು ಒಬ್ಬಳೇ ಗೆದಿ ಗೆದಿ ತೀರ್ಸಕ್ಕೆ ನನಗೆ ನಾನೇ ಬರ್ ಬಂದಿದ್ದದು ನನಗೆ. ಏನು ಏನು ಎಪ್ಪತ್ತು ಸಾವಿರ ಕೊಟ್ಟಾರ ನನಗೆ? ಎಷ್ಟು ಕೊಟ್ಟರು ಕೆಲ್ಸಕ್ಕೆ ಹೋದ್ರೆ ನನಗೆ? ಎಷ್ಟು ಕೊಟ್ಟರು ಹೇಳು? ಓ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ ನೀನು. ಹ್ಞೂ, ಕರ್ಕ ಬಂದ್ಬಿಟ್ಟು ಒಳ್ಳೆ ಅಲ್ಲೇ ಇದ್ದೀರೇನು ಕತೆ ಮೆಸ್ತಿತ್ತ? ಒಂದು ರೂಪಾಯಿ ದುಡ್ಡು ಜೋಡಿಸಿಲ್ಲ, ಬರೀ ಬಾಡಿಗೆ ಮಾಡ್ಕೊಳಕ್ಕಾಗಿಲ್ಲ. ಲೋನ್ ಯಾವಾಗ ಕಟ್ಟೋದು ನಾವು? ಹೋಯ್ತದ ಮನೆ ಸುಮ್ಕಿರು, ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ. ಮೊದಲೇ ನಿನ್ನ ತಮ್ಮ ನಿಮ್ಮ ಮನೆಯವರೆಲ್ಲ ಹೆಂಗೆ ಆಡ್ಕೋತಾರೆ ಅಂತ ಕಂಡಿದ್ದೀಯ ನೀನು? ಅವ್ರ ಮುಂದ್ಗಡೆ ನಾವು ಚೆನ್ನಾಗಿರೋದಕ್ಕಂದ್ರಿ ಅಂತ ನಾವು ಅಷ್ಟೆಲ್ಲ ಮಾತಾಡ್ಕೊಂಡು ಕರ್ಕ ಬಂದ್ರುವೆ ನಿನ್ನ ಬುದ್ಧಿ ಬಿಡ್ತಾನೆ ನೀನು ಹಿಂಗೆ ಕುತ್ಕೊಂಡು ಕಾಲ ಕಲಿತೀಯಲ್ಲ ನೀನು, ಸರಿಯಾ? ಓ
ನಾನು ಮಾತ್ರ ನೋಡು ಬೇಡ ನೋಡು, ನನಗೆ ನನ್ಗೆ ವಾಪಸ್ ಬೇಡ ನೀನು. ನಿಮ್ಮ ಅವ್ವ ನೀನು ಹೇಳ್ತಂತಾನೆ ಕೆಲಸ ಕೂಡಿಕೊಳಕ್ಕೆ ಹೋಗಿದ್ದೆ ನಾನು, ಸಿಗ್ನಿಲ್ಲ ಅಂತ.
ಅಯ್ಯೋ, ನೀನು ತಿಥಿ ಮಾಡ, ನೀನು ವಾಪ ಮಾಡ. ನಮ್ಮ ಅವ್ವನ ಸುದ್ದಿ ಯಾಕೆ ಮಾತಾಡಿ ನೀನು? ನಮ್ಮ ಅವ್ವನ ಸುದ್ದಿ ಯಾಕೆ ಮಾತಾಡಿ ಅಂತ ಏ ನಮ್ಮ ಅವ್ವನಿಗೆ ಹಿಂದೆ ಮುಂದೆ ತಂದ್ಕೊಟ್ಟಿದ್ಯಾ ನೀನು? ಅತ್ತೆ ಅಂತ ಎಷ್ಟು ಏನು ನಮ್ಮ ಅವ್ವಿದ್ದಾಗ ಭಾವನಿಸಿದ್ಯಾ? ಸತ್ತಿರೋಳ್ನ ಯಾಕೆ ಹಿಂಗೆ ಬಿದಿಗೆಲ್ದಿಯ ನೀನು? ನಮ್ಮ ಅವ್ವನ ಸುದ್ದಿ ಯಾಕೆ ನಿನಗೆ? ಏನು ಒಸಿಯಲ್ಲ ಇವನು. ನಮ್ಮ ಅವ್ವನ್ನ ಏನು ಅತ್ತೆ ಅಂತ ಕರ್ದಿ ಭಾವನಿಸಿದ ಇವನು. ಮಾತಾಡ್ತಾ ನಮ್ಮ ಅವ್ವನ ಸುದ್ದಿ, ನಮ್ಮ ಅಪ್ಪನ ಸುದ್ದಿ, ಯಾರು ನಮ್ಮ ಮನೆಯ ಸುದ್ದಿ ಮಾತು ಕಿತ್ತಾಡು ನೀನು. ಸರಿ ಗೆಲ್ಸ್ಬಿಡ್ತೀನಿ ಮರುವದಿಯಾ. ಹಾಂ, ಇವ್ನು ಕಲ್ತಿರೋ ಚನಕ ಊರವ್ರಿಗೆಲ್ಲ ಬೈಬೇಕು. ನಮ್ಮ ಕಡೆಯವರೆಲ್ಲ ಏನು ಮಾಡಿದಾರೆ ಕಣೆ, ಇವ್ರ ಕಡೆ ಮಾತ್ರ ಏನು ಇವನಿಗೆ ಕಿರೀಟ ಕೊಟ್ಟವ್ರೆ, ಅದಕ್ಕೆ ಊರು ಬಿಟ್ಟು ಹೋಗಂಗೆ ಮಾಡಿದ್ದು.
ಅವ್ರೇನು ಮಾಡಕ್ಕೆ ಬಂದಿದ್ದರು? ನಮ್ಮ ತಿಕನ್ ಹೆಚ್ಕೊಂಡು ನಾವು ಮಾಡ್ಕೊಂಡಿರೋದಕ್ಕೆ ಅವರೆಲ್ಲ ಏನು ಮಾಡಕ್ಕೆ ಬಂದರು? ಅವ್ರಿಗೆಲ್ಲ ಯಾಕೆ ಮಾತಾಡಿ ನೀನು?
ನೀನು ಯಾಕೆ ಮಾತಾಡಿ ನೀನು ನಮ್ಮ ಕಡೆಯವ್ರಿಗೆ? ನಮ್ಮ ಅವ್ವ ನಮ್ಮಪ್ಪ ಏನು ಮಾಡಕ್ಕೆ ಬಂದಿರು ನಿನಗೆ ಅಂತ ಅನ್ಯಾಯ ಮೋಸ ಏನು ಮಾಡಿದಾರು ಅವ್ರ ಸುದ್ದಿ ಯಾಕೆ ಮಾತಾಡಿ ನೀನು? ಯಾಕೆ ಮಾತಾಡಬೇಕು ನೀನು ಮಾತ್ರ ನಿಮ್ಮ ಕಡೆ ಹೆಚ್ಚು, ನನಗೆ ನನ್ನ ಕಡೆ ಹೆಚ್ಚಲ್ವಾ?
ಆಯಿತು ಸುಮ್ಕಿಲ್ಲ, ಏನಾರು ಬೊಗಳಿಯ ನೀನು? ಏನಾರು ಬೊಗಳಿಯ ನೀನು? ಓಹೋ ಬೊಗಳ್ತಾಳೆ ನಾಯಿ ಬೊಗ್ಳಂಗೆ. ಈಗ ಸುಮ್ಕಿರೋ ಆಯಿತು ಆಗಿದ್ದಾಯ್ತು ಅಂತ ಹೇಳ್ತಾವನಿ, ಒಳ್ಳೆ ಆಡ್ತಾಳೆ. ಹುಡ್ಕಕ್ಕೆ ಹೋಗಿದೆ ಅಂತ ಹೇಳ್ತಾಳೆ ನಿನಗೆ, ಹೇಳೋದನ್ನ ಅರ್ಥ ಮಾಡ್ಕೋಬೇಕು. ಓ
ನನಗೂ ಆಯ್ಕಿಲ್ಲ ಕಣಪ್ಪ, ನನಗೂ ಆಯ್ಕಿಲ್ಲ ಕೆಲಸ, ನನಗೆ ವಿಪರೀತ ಆಗೋಗದೆ. ಹೊಸಿ ಕೆಲಸ ಹೇಳಕ್ಕಿಲ್ಲ ನನಗೆ, ಆಯ್ಕಿಲ್ಲ ನನಗೆ. ನಾನು ಹೋಯ್ಕಿಲ್ಲ ನಾನು ಕೆಲಸಕ್ಕೆ. ತಂದಾಕು ತಂದಾಕು ತಂದಾಕ್ತಾರೆ ಬಿಡು.
ಹ್ಞೂ ಬಂದ್ಬಿಡು, ಹಾಗೆ ಕುತ್ಕೊಂಡು ಕುತ್ಕೊಂಡು ತಿನ್ನುವೆ. ಓ ನನಗೆ ಅದು ಇಲ್ಲಿ ಬಾಡಿಗೆಗೆ ಸಾಕಾಕಿಲ್ಲ, ಒಂದು ದಿವಸ ಇದ್ರೆ ಒಂಬತ್ತು ದಿವಸ ಕೆಲಸ ಇರಕ್ಕಿಲ್ಲ. ಇದೊಳೆ ಸರಿ ಆಯ್ತು ಇವಳ್ದೊಳೆಯ. ಹಾಂ ನಾನು ಏನು ಒಂದ್ಸಲ ದಯ್ಯ ನಾನು ಏಕೆ ತಂದೆ ತಂದೆ ಆಗ್ತಿದ್ದೆ ತಿನ್ಕೊಂಡು ತಿನ್ಕೊಂಡು ಇರೋಕ್ಕಾಗ್ತಿಲ್ವಾ? ಮಾಡ್ಬಾರ್ದನ ಮಾಡ್ಕೊಂಡು ಕಳಿಬಾರ್ದಂಗೆ ಕಳಿದ್ಲು ಮನೇಲಿ.
ಓ ನಾನೇ ನಾನೇ ಕಳ್ದಿರೋದು, ನಾನೇ ಕಣಪ್ಪ ಎಲ್ಲಾನು ಕಳ್ದಿರೋಳು ನೀನೆಲ್ಲ. ಇಸ್ಪಿಟಾಡಿ ಇಸ್ಪಿಟಾಡಿ ಫೋನಲ್ಲಿ ಕಳ್ದಿರೋನು, ನಾನು ಕಳ್ದೀನಿ.
ನೀನು ಕಳ್ದಿಲ್ಲ, ನೀನು ಫೋನ್ ತಗೊಂಡು ಆಡಿಲ್ಲ ನನಗೆ, ನನಗೆ ಕಾಣ್ದಂಗೆ ಆಡಿಲ್ಲ ನೀನು. ನೀನೇನು ಉದ್ಧಾರ ಮಾಡಿದ್ದೀನಿ ನೀನು? ನೀನು ಬಂದಮೇಲೆ ಬರ್ಬಾರ್ದು ಬಂದಿದ್ದು ನನಗೆ. ನೀನು ಬರೋಕ್ಕಿಂತ ಮುಂದೆ ಚೆನ್ನಾಗೇ ಇದ್ದೆ.
ಅದಕ್ಕೆ ನೀನು ಹಿಂಗಾಡಕ್ಕೆ ಬಿಟ್ಟು ಓಡೋಗಿರೋದು ನಿನ್ನ ನಿನ್ನ ಎರ್ತಿ.
ವರ್ಧ ಆದರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ. ಅವಳು ಸುದ್ದಿ ನಿನಗಿಲ್ಲಿ ಯಾಕೆ ಮಾತಾಡ್ತಿದ್ದೆ? ಅವಳು ಸುದ್ದಿಯ ಯಾಕೆ ಮಾತಾಡ್ತಿದ್ದಿ ಅಂತ.
ಓಹೋ ಪರವಾಗಿಲ್ವಲ್ಲ, ಯಾಕೆ ಹಿರಿಯರ್ತಿ ಸುದ್ದಿ ಆದ ತಕ್ಷಣ ಪಾಪ ಆಪತ್ಬಿಡ್ತು. ಪರವಾಗಿಲ್ವಲ್ಲ ನಿನ್ಗೂ ಸುಮಾರಾಗಿ. ಅದಕ್ಕೆ ನೀನು ಮಾಡಿರೋ ಸರಿ ಕೆಲಸ ಬಾವಳು ಬಿಟ್ಟುಟು ಇನ್ನೊಬ್ಬನ ಕಟ್ಕೊಂಡು ಹೋಗಿರೋದು. ನಿನ್ನ ಬುದ್ಧಿ ಕಲ್ ಕಲ್ತಿರೋದಕ್ಕೆ ಈ ಬುದ್ಧಿ.
ಲತಾ ಬೇಡ ನೋಡು, ಭಾಳ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಾಯಿದ್ದೀನಿ ನೀನು. ನನಗೆ ಕೋಪ ಹತ್ತಿಸ್ಬೇಡ ನೀನು. ನೀನು ಹೇಳ್ತೇವನಿ ಕೇಳ್ಕೊ. ಸುಮ್ಮನೆ ಇದ್ಬಿಟ್ರೆ ನಿನಗೆ ಒಳ್ಳೇದು. ನಿನಗೆ ನಿಮ್ಮ ಅವ್ವ ನೀನು ಬುಡ್ದಾಕ್ಬಿಡ್ತೀನಿ ಇಟ್ಕೊಂಡು.
ಮಾಡಿ ಅದೊಂದು ಬಾಕಿ ಆಗದೆ ಕತೆ ಇನ್ನೇನು ವರ್ದಿ ಬಡ್ದಿ ಸಾಯಿಸೋದು ಒಂದು ಬಾಕಿ ಅದೇ ಬಿಟ್ರೆ ಇನ್ನೇನಿದದು. ನಿನ್ನ ಯೋಗ್ಯತೆಗೆ ಗೊತ್ತಾಗಿಲ್ವಾ? ಎಷ್ಟು ದಿವಸ ಆಗದೆ ಯಾರು ಒಂದು ಫೋನ್ ಮಾಡಿದಾರ ಎಲ್ಲಿಗೆ ಹೋಗಿದ್ದೀರಿ ಏನು ಎಂತು ಅಂತ? ಅಲ್ಲೇ ಗೊತ್ತಾಯ್ತದೆ ನಿನ್ನ ಯೋಗ್ಯತೆ ಏನು ಅಂತ. ನಿನ್ನ ಯೋಗ್ಯತೆ ಅಂತ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ.
ಅಯ್ಯೋ ನಿಮ್ಮ ಮಗುನ ಏನಂಗೆ ಮಾತಾಡ್ತಿದ್ದೀನಿ ನೀನು? ನಾನು ಓಲಿಂದ ಸುಮ್ಮನಿದ್ರೆ ಏನಂಗೆ ಮಾತಾಡ್ತಿದ್ದೀನಿ ನೀನು ಅಂತ.
ನಿನ್ನ ಕೈ ಕಲ್ತಿದ್ದೋಗ, ನಿನ್ ಬರ್ಬರ್ ಬಂದೋಗ, ನೀನು ಯಾಕೆ ಕುಟ್ಟೋಗ, ನೀ ತಿಥಿ ಮಾಡ, ನಿನ್ ಕೇಳಿ ಬಂದೋಗ, ನಿನಗೆ ಬರ್ಬರ್ ಬಂದೋಗ. ಥೂ ಮುಂಡೆ ಮಗನೇ, ದರ್ದ್ರ ಮುಂಡೆ ಮಗನೇ, ನನಗೆ ಕ್ಲೆ ಬರ್ತೀನಿ ನೀನು, ನನಗೆ ಕ್ಲೆ ಬರ್ತೀನಿ, ನಾನೆಲ್ಲ ಮಾಡಿದ್ದೆ ನಿನಗೆ, ನಾನೇನು ಮಾಡಿದೆ ನಿನಗೆ? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ದರ್ದ್ರ ನನ್ನ ಮಗನೇ, ನಾನು ಏನು ಮಾಡಿದೆ ನನಗೆ ಕೊಡ್ತಿಲ್ಲ ನೀನು, ನನಗೆ ಯಾಕೆ ಕೊಡ್ತೀನಿ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿಯ.
ಈಗ ಬುಟ್ಟ ಅಂದರೆ ಹೆಂಗೆ ಬಿಡ್ತೀನಿ ಅಂದ್ರೆ ನಿನಗೆ ನೋಡು, ಬಿಡ್ತೀನಿ ಅಂದರೆ ಹೆಂಗೆ ಬಿಡ್ತೀನಿ ನೋಡಿ ಕಂಡಿದ್ಯಾ? ನಾನು ಕುಟ್ಟು ನನಗೆ ಜಾಸ್ತಿ ನಾನು ಕುಟ್ಟು ಹರ್ಕೊಂಡ್ರೆ ನನಗೆ ಭಾಳ ಕೋಪ ಬಿಡ್ತೀನಿ ನನಗೆ. ಹೇಳ್ತೇನೆ ಕೇಳ್ಕೊ. ಏನಂಗೆ ಬೊಗಳ್ತಾ ಇದ್ದೀನಿ ನೀನು? ನಮ್ಮ ಮನೆಯವ್ರ ಸುದ್ದಿ ಎಲ್ಲ ಯಾಕೆ ಈಗ? ಯಾಕೆ ಅವ್ರ ಸುದ್ದಿ ಅಲ್ಲವ ಅಂತ
ಥೂ ನಿನ್ ತಿಥಿ ಮಾಡ, ನೀನು ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ ಮುಂಡೆ ಮಗನೇ. ನಾನು ಕಟ್ಕೊಂಡು ನನ್ನ ರಾಣಿಯಾಗಿರ್ಬೇಕಾದವಳು ಕಟ್ಕೊಂಡು ಈಗ ಬಿಕ್ಸಿಕ್ಕಿ ಮಾಡ್ಬಿಟ್ಟಲ್ಲ, ಇನ್ನೊಂದು ಕೆಲ್ಸಕ್ಕೆ ಹೋಗಿ ಮಾಡ್ಬಿಟ್ಟಲ್ಲ. ನಾನು ತಂದಾಕ್ಬೇಕು, ನೀನು ಕೂತ್ಕೊಂಡು ತಿನ್ಬೇಕಲ್ಲ.
ಹೊಡಿತೀನಿ ನಿಮ್ಮ ಮಗುನ ಒಂದು ಒಂಬತ್ತು ಚಾಡಿ ಹೇಳಿ ನಮ್ಮ ಮನೆಯವ್ರನ್ನ ನಾನು ದೂರ ಮಾಡ್ಬಿಟ್ಟು ಮಾತಾಡಿದ್ದೀನಿ ನೀನು. ಹೊಡಿತೀನಿ ನೋಡಿಗ.
ಹಾಂ ಇನ್ನು ವರ್ಷಿದ್ರೆ ಇನ್ನೂ ಅಡವೆ ಇಲ್ಲ. ಒಂದಿಷ್ಟು ದಿವಸ ಆಯ್ತಲ್ಲ ಒಂದು ಫೋನ್ ಮಾಡಿಲ್ಲ.
ಯಾರು ಇರಲಿ ಹೋಗು. ಈಗ ಯಾರು ಮಾಡಲಿ ಅಂತ ಕಾಯ್ತಾ ಕೂತಿದ್ದಾರೋ ಅವ್ರು ಮಾಡಲಿ ಫೋನ್ ಅಂತ ಕಾಯ್ತಾ ಕೂತಿದ್ದಾನ. ನೀನೇ ಕಾಯ್ತಾ ಕೂತಿರಂಗಿದ್ದಿ ಹೋಗಿ ಸೇರ್ಕೊಳಕ್ಕೆ ಮನೆ. ನಾವು ನಾನು ಮಾನ ಮರ್ಯಾದೆ ಇದೆ ನನಗೆ, ನಿನ್ನ ಕಿತ್ತು ನಿಂತಿಲ್ಲ. ಬೇಕಾ ಕರೆದ್ರೆ ಈಗಲೂ ಹೋಯ್ತೀನಿ, ನನಗೂ ಗೊತ್ತು, ನಾನು ಹೋಗಿಲ್ಲ ನಾನು.
ಹೋಗು ಹೋಗು, ನಿನಗೆ ಮಾನ ಮರ್ವಾದಿ ಬೇರೆ ಅದೇ ಕತೆ. ಎತ್ತಿ ಕೈ ದುಡ್ಸ್ಕೊಂಡು ತಿಂತ ಕೂತಿದ್ದಿ, ನಿನಗೂ ಮಾನ ಮರ್ವಾದಿ ಅದೇ ನಿನಗೆ.
ಇನ್ನೇನು ಹದಿನಾರು ಚಾಡಿ ಹೇಳ್ತಿದೆ, ಹದಿನಾರು ಚಾಡಿ ಹೇಳ್ತಿದೆ ಮತ್ತೆ ಆಗ ಹೌ ಹಂಗೆ ಹಿಂಗೆ ಎಲ್ಲ ಕೆಲಸ ನಾನೇ ಮಾಡಬೇಕು ಅಂತ ಹೆಣ್ಣು ರೆಸಿಪಿ ಮಾಡ್ಕೊಂಡೈತಿತ್ತು ಮನೇಲಿ ಬಂಗವ. ತಾ ಚಾಡಿ ಹೇಳಿ ಹೇಳಿ ತಲೆ ತುಂಬಿಟ್ಟು ಈಗ ನಾಟಕ ಆಡ್ತಾಳೆ ನಾಟಕವ. ಓ ಕೆಲ್ಸಕ್ಕೆ ಹೋಗಿ ನಂಗೆ ಗೊತ್ತಿಲ್ಲ, ಇವಳು ಹೇಳ್ಕೊಡ್ಬೇಕು ನನಗೆ. ನಾನು ಇಷ್ಟ ಇದ್ರು ಹೋಯ್ತೀನಿ, ಕಷ್ಟ ಆದ್ರೂ ಹೋಯ್ತಿಲ್ಲ ನಾನು. ಓ
ಅಡುಗೆ ಕಟ್ಟಿ ಏನು ಕಟ್ಟು ಮತ್ತೆ ಗೊತ್ತಾಯ್ತದೆ. ನಾನು ಒಂದು ರೂಪಾಯಿ ಕೊಡಕ್ಕಿಲ್ಲ, ನಾನು ಕೆಲಸ ಮಾಡಿದ ದುಡ್ಡ ನಾನು ನಾನು ಮಡಿಕತ್ತೀನಿ. ಲೋನಾರು ಯಾಕೆ ಕಟ್ಟ ನನ್ನ ಲೋನ? ನಿನ್ ಕ್ಯಾನ್ ಇಲ್ದದ್ಮೇಲೆ ನಾನೇ ಲೋನ್ ಕಟ್ಟನೆ? ಯಾವ ಲೋನ್ ಕಟ್ಟಕ್ಕಿಲ್ಲ, ಏನು ಕಟ್ಟಕ್ಕಿಲ್ಲ ನಾನು. ನಾನು ಕೆಲ್ಸಕ್ಕೆ ಹೋಗಿಲ್ಲ, ನನಗೆ ಹಾಕೂಲ ನನಗೆ. ಏನು ಮಾಡೋದು ನಾನು ಹಿಂಗೆ ಬಟ್ಟೆ ಉರ್ತೀರ ನೀನು? ಹಾಂ ಹಂಗೆ ಮಾಡೋದು ಹಿಂಗೆ ಮಾಡೋದು ಅಂತ ಕುತ್ಕೊಂಡು ಮಾತಾಡ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ ಮನೇಲಿ ಟಿವಿ ನೋಡ್ಕೊಂಡು ಕುತ್ಕೊಂಡು ಕಾಲ ಕಳಿತೀಯಲ್ಲ ನೀನು. ನೀನು ಬುದ್ಧಿ ಕಲ್ತಿರೋ ಸರಿಯಾ ನೀನು?
ದರ್ದ್ರ ಮುಂಡೆ ಹೋಗು, ಮನೆ ಹಾಳು ಮುಂಡೆ. ಮನೆಗೆ ಬರಕ್ಕೆ ಬಿಡಕ್ಕಿಲ್ಲ, ಮನೆಗೆ ಬರಕ್ಕೆ ಬಿಡಕ್ಕಿಲ್ಲ ತಗೆ. ಏನು ಕೇಳಿ ಬಂದಿದ್ದೋ ಏನೋ ಕಾಣೆ ತಗೆ. ಹಾಂ ನೋಡು, ಇವತ್ತು ರಜಾ ಇತ್ತಲ್ಲ ಅನ್ಕೊಂಡು ಮನೇಲಿ ನಿಮ್ಮದೇ ಕೂತ್ಕೊಳ್ಳೋದಂತಂದರೆ ಬಂದು ಕಿರಿಕ್ ತೆಗೆದುಬಿಟ್ಟು ಜಗಳ ಮಾಡೇ ಬಿಟ್ಲಲ್ಲ ತಗೆ. ಇವಳು ಇವಳೆ ನೆಮ್ಮದಿ ನೆಮ್ಮದಿ ಅನ್ನೋದಿಲ್ಲ ತಗ ಮನೇಲಿ ನನಗೆ. ಯಾವಾಗ ಬಂದ್ರು ತಗೆ ಬರೀ ಇದೇ ಆಗೋಯ್ತದ ನನಗೆ.
ನಾನು ರಾಜ ರಾಜನಂಗೆ ಬದುಕ್ತಿದ್ದೆ. ಅದೇನು ನನ್ನ ಜೀವನದಲ್ಲಿ ಬಂದ್ಬಿಟ್ಟು ಬರಬಾರ್ದೆ ಬಂದ್ಬಿಡ್ತು.
ಅದೃಷ್ಟ ಬಂದ್ಬಿಡ್ತು, ನೀನು ನನ್ನ ಅದೃಷ್ಟ ದೇವತೆ ಅಂತಿದ್ದೆ ನೀನು. ಮತ್ತೆ ಯಾಕೆ ಹಂಗೆ ಬೊಗಳ್ತಿದ್ದೆ? ನಾಟಕ ಆಡ್ತಿದ್ದೆ ನಾಟಕವೇ? ಅಯ್ಯೋ, ನಿನ್ನಿಂದ ಅದೃಷ್ಟ ಬಂದ್ಬಿಡ್ತು, ನೀನೇ ನನ್ನ ಅದೃಷ್ಟ ದೇವತೆ ಅಂತ ಅಂತ ಬೊಗಳ್ತಿದ್ದೆ. ಈಗ ಈಗ ದರಿದ್ರ ಆಗ್ಬಿಟ್ನ. ಹ್ಞೂ, ಹಿಂಗೆ ಬೊಗಳ್ತಿಯಲ್ಲ ನೀನು, ದೇವ್ರು ಒಳ್ಳೇದು ಮಾಡೋದು ನಿನಗೆ? ಒಳ್ಳೇದು ಮಾಡೋದ ಹೇಳು. ಹೋಗು ಹೋಗು, ಗೊತ್ತಾಯ್ತದ ನಿನಗೆ. ತೋರಿಸ್ತಾ ಹೋಗಿ ದೇವರು ನನಗೆ ಅಯ್ಯೋ ಅನ್ಸುತ್ತೆ, ನಿನ್ಗೆ ಒಳ್ಳೇದಾಯ್ಕಿಲಕತ್ತೆ. ನನ್ನ ಅಯ್ಯೋ ಅನ್ಸು, ನಿನ್ಗೆ ಒಳ್ಳೇದಾಯ್ಕಿಲಕ್ಕಂತ ಹೋಗು.
ಹೋದ್ರೆ ಹೆಂಗೋಯ್ತೀನಿ ಗೊತ್ತಿಲ್ಲ ನಿನಗೆ. ಓ, ನನ್ನ ಕಷ್ಟ ನನಗೆ ಎಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋದ್ರು ಎಲ್ಲೂ ಕೆಲಸ ಸಿಗ್ತಿಲ್ವಲ್ಲ ಅಂತ ನನಗೆ ಯತ್ನೆ ಕುಂತದೆ, ಏನಪ್ಪ ಮಾಡೋದು ಅಂತ, ಮುಂದಿನ ಜೀವನ ಏನು ಅಂತ ನನ್ನ ಯತ್ನೆ ನನಗೆ. ಇವಳು ಏನು ಕಡ್ದು ಕಟ್ಟೆ ಹಾಕಿ ಏನು ಎಪ್ಪತ್ತು ಸಾವಿರ ಸಂಬಳ ತರ ಆಡ್ತಾರಲ್ಲ ಹಂಗೆ ಆಡ್ತಾಳೆ. ಹ್ಞೂ, ಕುತ್ಕೊಂಡು ತಿನ್ನು ಅಂದ್ರೆ ಬೇಕಾ ತಿಂತೀನೋ ಅಲ್ಗಿಸ್ಕೊಂಡು. ಓ, ಕಷ್ಟ ಸುಖಕ್ಕೆಲ್ಲವ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಒಂದು ಸ್ವಲ್ಪ ಕಷ್ಟ ಬರ್ತದೆ, ಸುಖ ಬರ್ತದೆ, ಎಲ್ಲ ಸಮಯದಲ್ಲಿ ಒಂದೇ ಸಮಯ ಇರಬೇಕು. ಅದನ್ನ ಬಿಟ್ಬಿಟ್ಟು ದುಡ್ಡಿದಾಗ ಒಂಥರ, ಇಲ್ಲದಾಗ ಒಂಥರ ನಾಟಕ. ಇಸ್ಕೊಂಡು ಕಿತ್ಕೊಂಡು ತಿನ್ಬೇಕಾರೆ ಹಂಗೆ ಇತ್ತು. ಅಲ್ಲ, ಇವಳಿಗೇನು ಮಾಡಿಲ್ಲ ನಾನು, ಏನೋ ತಂದ್ಕೊಟ್ಟಿಲ್ಲ ನಾನು. ಏನು ಏನು ಇವಳು ಅಪ್ಪನಟ್ಟಿಂದ ತಂದು ತಂದು ಸುರಿತಿದ್ಲು ನೋಡು, ಯಾವ ಥರ ಮಾತಾಡ್ತೀಯ ನೀನು ಅಂತ. ಓ ಪರವಾಗಿಲ್ಲ, ನೀನು ಸುಮಾರಾಗಿದೆಯಾ ನೀನು? ಜಾಸ್ತಿ ಮಾತು ಕಿತ್ತಾಬೇಡ ನೀನು. ನಿಮ್ಮ ಅವ್ವನಿನ ನಾನೆಲ್ಲ ಓಲಿ ಅಂತ ಸುಮ್ಮನಿರೋದ್ಕೇನೋ. ಮನೆಗೆ ಬಂದ್ರೆ ನೆಮ್ಮದಿ ಇಲ್ಲ ತಗೆ. ಮನೇಲಿ ನೆಮ್ಮದಿ ಎಲ್ಲ ಮನೆಗೆ ನೆಮ್ಮದಿಗೆ ಬಂದರೆ ನಮಗೆ ನೆಮ್ಮದಿನೇ ಇಲ್ಲ ತಗ ಮನೇಲಿ. ಹೋಗತ್ತಾಗೆ, ಯಾವ ಬಡ್ಡೆ ಬೇಕು.
ಬಾಲ್ ಮುಣ್ಣಾಕ ನೀನು ತಿಥಿ ಮಾಡ, ಹಂಗೆ ಮಾಡೋದು ಹಿಂಗೆ ಮಾಡೋದು, ಸಿಟಿಲಿ ಹೋಗಿ ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಕರ್ಕೊ ಬಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿ ನಂಗೆ ನಾಟಕ ಆಡ್ತಾನೆ. ಕೆಲ್ಸಕ್ಕೆ ಹೋಗೋರು ಜಗಳಕ್ಕೆ ಬೀಳ್ತಾನಲ್ಲ ಇವನು. ಎಂತ ಮುಂಡೆ ಮಗ ಇರಬೇಕು ಇವನು. ಇವ್ನು ತಿಥಿ ಮಾಡ. ಇವ್ನು ಹೇಗೆ ತೆಗೆ ಬೆಂಕಿ ಕ ಇವನ್ನ ಮುಂಡೆ ಮಗ ಇವ್ನು ಕಟ್ಕೊಂತಾವೆ. ನಾನು ಬರೀ ದೇವನ ಗೋಳಾಗೋಯ್ತು ನನಗೆ ತೆಗೆ ದರ್ದ್ರ ಮುಂಡೆ ಮಗನೇನ. ಈ ನನ್ನ ಮಗನಿಂದ ನೆಮ್ಮದಿ ಅನ್ನೋದೇ ಇಲ್ಲ ಕತ್ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.